ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಶ್ರುತಿ ಇನ್ನು ರವಿ ಬಂದಿಲ್ಲ ಅಂತ ಕಾಣುತ್ತೆ. ಹಾಗಾಗಿ ನಾನೇ ರೆಸ್ಟೋರೆಂಟ್ ಹತ್ರ ಹೋಗಿ ಇಬ್ಬರು ಕೂಡ ಒಟ್ಟಿಗೆ ಮನೆಗೆ ಹೋಗಿ ರೆಡಿಯಾಗಿ ನಾವು ಪ್ರೋಗ್ರಾಮ್ಗೆ ಹೋಗಬೇಕು, ಆ್ಯನಿವರ್ಸರಿನ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ಹೇಳಿ ಖುಷಿ ಖುಷಿಯಾಗಿ ರವಿ ರೆಸ್ಟೋರೆಂಟ್ಗೆ ಬರ್ತಾಳೆ. ಆವಾಗ ರವಿ ಕೂಡ ಈ ಕಡೆ ಬೇಗ ಬೇಗ ಹೋಗಬೇಕು ಅಂತ ಹೇಳಿ ಅಂದ್ಕೊಳ್ತಿರ್ಬೇಕಾದ್ರೆ ತುಂಬ ಆರ್ಡರ್ಸ್ ಬಂದಿರೋದ್ರಿಂದ ಆರ್ಡರ್ಸನ್ನು ಕಂಪ್ಲೀಟ್ ಮಾಡಿ ಹೋಗಬೇಕು ಅಂತ ಹೇಳಿ ಕೆಲಸ ಮಾಡ್ತಾ ಇರ್ತಾನೆ. ಆದರೆ ಅಲ್ಲಿನ ವರ್ಕರ್ ಆದ ರವಿ ಫ್ರೆಂಡ್ ಒಬ್ಬ ಹೇಳ್ತಾನೆ, ರವಿ ಇವತ್ತು ನಿಮ್ಮ ಆ್ಯನಿವರ್ಸರಿ ಅಲ್ವಾ, ನೀನು ಹೋಗು, ನಾನೆಲ್ಲ ಕಂಪ್ಲೀಟ್ ಮಾಡ್ತೀನಿ ಅಂತ ಹೇಳಿದಾಗ ರವಿ ಹೇಳ್ತಾನೆ, ಇಲ್ಲ, ಆ್ಯನಿವರ್ಸರಿ ಅಂತ ಹೇಳಿ ಕೆಲಸನ ಮಾಡದೆ ಹಾಗೆ ಹೋಗಲಿಕ್ಕೆ ಆಗುತ್ತಾ, ಹಾಗಾಗಿ ನಾನು ಸ್ವಲ್ಪ ಹೊತ್ತು ಬಿಟ್ಟು ಹೋಗ್ತೀನಿ ಅಂತ ಹೇಳಿ ರವಿ ಕೆಲಸನ ಮಾಡ್ತಾ ಇರಬೇಕಾದ್ರೆ ಕಿಚನ್ಗೆ ರೆಸ್ಟೋರೆಂಟ್ ಓನರ್ ಮಗಳು ಬಂದು ಕಾಲ್ಜರಿ ಬಿದ್ದೋಗ್ತಾಳೆ. ಆವಾಗ ರವಿ ಗಾಬರಿಯಾಗಿ ಬಂದು ಅವಳನ್ನ ಎತ್ತುತ್ತಾನೆ. ಆವಾಗ ಅಲ್ಲಿಗೆ ಶ್ರುತಿ ರವಿನ ನೋಡಬೇಕು ಅಂತ ಹೇಳಿ ಬಂದಾಗ ರವಿ ರೆಸ್ಟೋರೆಂಟ್ ಓನರ್ ಮಗಳನ್ನ ಎತ್ಕೊಂಡಿರೋದನ್ನ ನೋಡಿ ರವಿಗೆ ಶಾಕ್ ಆಗಿ ಹಾಗೆ ಕೋಪ ಮಾಡ್ಕೊಂಡು ಓಡೋಗ್ತಾಳೆ. ಇದನ್ನ ನೋಡಿದ ಓನರ್ ಮಗಳು ಹೇಳ್ತಾಳೆ, ನೀವು ನನ್ನನ್ನು ಎತ್ಕೊಂಡಿರುವುದನ್ನು ನೋಡಿದ ಶ್ರುತಿ ಗಾಬರಿಯಾಗಿ ತುಂಬ ಬೇಜಾರದಿಂದ ಕೋಪ ಮಾಡಿಕೊಂಡು ಇಲ್ಲಿಂದ ಹೊರಟೋದ್ರು, ನೀವು ಹೋಗಿ ರವಿ, ನಾನು ಹಾಸ್ಪಿಟಲ್ಗೆ ಹೋಗ್ತೀನಿ ಅಂತ ಹೇಳಿದಾಗ ರವಿ ಹೇಳ್ತಾನೆ, ಇಲ್ಲ ಮೇಡಮ್, ಅವಳನ್ನು ನಾನು ಆಮೇಲೆ ಸಮಾಧಾನ ಮಾಡ್ತೀನಿ, ಆದರೆ ಇವಾಗ ನಿಮಗೆ ಕಾಲು ತುಂಬಾ ನೋವಾಗಿದೆ, ಹಾಗಾಗಿ ಬನ್ನಿ ಹಾಸ್ಪಿಟಲ್ಗೆ ಹೋಗುವ ಅಂತ ಹೇಳಿದಾಗ ಓನರ್ ಮಗಳು ಬೇಡ ರವಿ ಹೋಗು ಅಂತ ಹೇಳಿ ಎಷ್ಟೇ ಹೇಳಿದ್ರು ಸಹಿತ ಇಲ್ಲ ನೀವು ಬನ್ನಿ ಅಂತ ಹೇಳಿ ಓನರ್ ಮಗಳನ್ನ ರವಿ ಹಾಸ್ಪಿಟಲ್ಗೆ ಕರ್ಕೊಂಡೋಗಿ ಆಮೇಲೆ ಮನೆಗೆ ಹೋಗ್ತಾನೆ. ಮನೆಗೆ ಬರ್ತಿರ್ಬೇಕಾದ್ರೆ ರವಿ ಶ್ರುತಿಗೆ ಎಷ್ಟೇ ಕಾಲ್ ಮಾಡಿದ್ರು ಸಹಿತ ಶ್ರುತಿ ಕಾಲ್ ಪಿಕ್ ಮಾಡದೆ ಆಮೇಲೆ ಫೋನನ್ನೇ ಸ್ವಿಚ್ ಆಫ್ ಮಾಡಿಬಿಟ್ಕೊಳ್ತಾಳೆ. ಇದನ್ನು ನೋಡಿ ರವಿಗೆ ತುಂಬಾನೇ ಟೆನ್ಷನ್ ಆಗ್ಲಿಕ್ಕೆ ಶುರುವಾಗುತ್ತೆ. ಮನೆಗೆ ಹೋಗಿದ್ದಾಳೆ ನೋಡುವ ಅಂತ ಹೇಳಿ ಮನೆಗೆ ಶ್ರುತಿ ಶ್ರುತಿ ಅಂತ ಕೂಗ್ತಾನೆ. ಆವಾಗ ಈ ಕಡೆ ರವಿ ಮತ್ತೆ ಸೂರ್ಯ ಇಬ್ಬರು ಕೂಡ ಆ್ಯನಿವರ್ಸರಿ ಪ್ರೋಗ್ರಾಮ್ಗೆ ಹೋಗಬೇಕು ಅಂತ ಹೇಳಿ ರೆಡಿಯಾಗಿರ್ತಾರೆ. ರವಿ ಶ್ರುತಿ ಶ್ರುತಿ ಅಂತ ಕೂಗಿರೋದನ್ನು ನೋಡಿ ಇಬ್ಬರು ಕೂಡ ಹೊರಗಡೆ ಹೋಗಿ, ಏನು ರವಿ ಯಾಕೆ ಅವಳ ಹೆಸರನ್ನ ಕೂಗ್ತಿದ್ಯಾ ಅಂತ ಮೀನಾ ಕೇಳಿದಾಗ ರವಿ ಹೇಳ್ತಾನೆ, ಏನಿಲ್ಲ ಅದಕ್ಕೆ ಶ್ರುತಿ ಎಲ್ಲಿದ್ದಾಳೆ ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ಇದೇನು ರವಿ ಮೈಕ್ ಎಲ್ಲಿದೆ ಅಂತ ಹೇಳಿ ನಿನಗೆ ಗೊತ್ತಿರಬೇಕು ತಾನೇ, ನೀನು ಮನೆಗೆ ಬಂದು ಅವಳ ಹೆಸರನ್ನು ಕೂಗಿದ್ರೆ ನಮಗೇನು ಗೊತ್ತಿರುತ್ತೆ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಹೌದು ಕಣೋ ರವಿ, ಅವಳು ನಿನ್ನ ಜೊತೆ ಬಂದಿಲ್ವಾ, ಹಾಗಾದರೆ ಮೊದಲೇ ಬಂದು ರೂಮ್ನಲ್ಲಿ ರೆಡಿ ಆಗ್ತಿರ್ಬೇಕು ಅಂತ ಹೇಳಿದಾಗ ರವಿ ಹೇಳ್ತಾನೆ, ಇಲ್ಲ ಅದಕ್ಕೆ ನಾನು ರೂಮ್ಗೆ ಹೋಗಿ ನೋಡ್ಕೊಂಡು ಬಂದೆ, ಆದರೆ ಇಲ್ಲ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಹಾಗಾದರೆ ಬರ್ಬೋದು ಅಂತ ಹೇಳ್ತಿರ್ಬೇಕಾದ್ರೆ ರವಿ ಮುಖದಲ್ಲಿ ಗಾಬರಿಯಾಗಿರೋದನ್ನು ನೋಡಿ ಟೆನ್ಷನ್ ಆಗಿರೋದನ್ನು ನೋಡಿ ಮೀನಾ ಹೇಳ್ತಾಳೆ, ಯಾಕೋ ರವಿ ಏನಾಯಿತು, ಟೆನ್ಷನ್ ಆಗಿದೆಯಲ್ಲ ಅಂತ ಹೇಳಿದಾಗ ರವಿ ಹೇಳ್ತಾನೆ, ಇಲ್ಲ ಅದಕ್ಕೆ ಹಾಗೇನೂ ಆಗಿಲ್ಲ, ನೀವು ರೆಡಿ ಆದ್ರ ಅಂತ ಕೇಳಿದಾಗ ಮೀನಾ ಹೇಳ್ತಾಳೆ, ನಾವು ರೆಡಿ ಆದ್ವಿ, ಆದರೆ ನೀನು ಯಾಕೆ ಗಾಬರಿಯಾಗಿದ್ದೀಯಾ ಹೇಳು ಅಂತ ಹೇಳಿದಾಗ ಸೂರ್ಯ ಕೂಡ ಹೇಳ್ತಾನೆ, ಹೌದು ರವಿ, ನಿನ್ನನ್ನು ನಾನು ಚಿಕ್ಕ ವಯಸ್ಸಿನಿಂದ ನೋಡ್ತಾ ಇದ್ದೀನಿ, ನೀನು ಹೇಗೆ ಇರ್ತೀಯ ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತು, ಹಾಗಾಗಿ ಏನಾಯ್ತಂತ ಹೇಳು ಅಂತ ಹೇಳಿದಾಗ ನಡೆದಿರುವ ಎಲ್ಲ ವಿಷಯನೂ ರವಿ ಹೇಳ್ತಾನೆ. ನಂತರ ಸೂರ್ಯ ಮತ್ತು ಮೀನಾ ಹೇಳ್ತಾರೆ, ರವಿ ನೀನೇನು ಯೋಚನೆ ಮಾಡಬೇಡ, ನೀನಿವಾಗ ಇವರೆಲ್ಲರ ಜೊತೆ ಪ್ರೋಗ್ರಾಮ್ಗೆ ಹೋಗಿ ಗಟ್ಟಿಯಾಗಿ ಮಾತಾಡಿದರೆ ಹೊರಗೆ ಇರುವವರಿಗೆ ಅನುಮಾನ ಬರುತ್ತೆ. ಹಾಗಾಗಿ ನೀನು ಅವರೆಲ್ಲರ ಜೊತೆಗೆ ಆ್ಯನಿವರ್ಸರಿ ಪ್ರೋಗ್ರಾಮ್ಗೆ ಹೋಗಿ ಶ್ರುತಿನ ಕರ್ಕೊಂಡು ಬರುವ ಜವಾಬ್ದಾರಿ ನಮ್ಮದು ಅಂತ ಹೇಳಿದಾಗ ರವಿ ಹೇಳ್ತಾನೆ, ಇಲ್ಲ ಕಣೋ ಸೂರ್ಯ, ನಾನು ಶ್ರುತಿನ ಹುಡುಕ್ಲಿಕ್ಕೆ ಹೋಗಿಲ್ಲ ಅಂತ ಹೇಳಿದರೆ ಶ್ರುತಿ ಇನ್ನಷ್ಟು ಕೋಪ ಮಾಡ್ಕೊಳ್ತಾಳೆ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಇಲ್ಲ ಸೂರ್ಯ ರವಿ, ಅದ್ರ ಬಗ್ಗೆ ನೀನೇನು ಯೋಚನೆ ಮಾಡಬೇಡ. ನೀನು ಇವಾಗ ಪ್ರೋಗ್ರಾಮಿಗೆ ಹೋಗಿಲ್ಲ ಅಂತ ಹೇಳಿದರೆ ಶ್ರುತಿ ಅಪ್ಪ ಅಮ್ಮಗೆ ಗೊತ್ತಾಗಿ ಇನ್ನೂ ಕೂಡ ಪ್ರಾಬ್ಲಮ್ ಆಗುತ್ತೆ. ನೀನು ಅಲ್ಲಿ ಹೇಗಾದರೂ ಮಾಡಿ ವಿಷಯ ಗೊತ್ತಾಗದೇ ಇರುವಾಗೆ ಮ್ಯಾನೇಜ್ ಮಾಡು, ನಾವು ಶ್ರುತಿನ ಕರ್ಕೊಂಡು ಬರ್ತೀವಿ ಅಂತ ಹೇಳಿದಾಗ ರವಿ ಆಯಿತು ಅಂತ ಹೇಳಿ ಮನೆಯವ್ರ ಜೊತೆ ಪ್ರೋಗ್ರಾಮ್ಗೆ ಹೋಗ್ತಾನೆ. ಈ ಕಡೆ ಸೂರ್ಯ ಮತ್ತು ಮೀನಾ ಶ್ರುತಿನ ಹುಡುಕ್ತಾ ಸ್ಟುಡಿಯೋಕ್ಕೆ ಹೋಗ್ತಾರೆ. ಆವಾಗ ಅಲ್ಲಿ ಶ್ರುತಿ ಇಲ್ಲದೆ ಇರೋದನ್ನು ನೋಡಿ ಅಲ್ಲೇ ಒಬ್ಬ ವರ್ಕರ್ ಹತ್ರ ಕೇಳಿದಾಗ ಅವನು ಹೇಳ್ತಾನೆ, ಇನ್ನೊಂದು ಸ್ಟುಡಿಯೋಕ್ಕೆ ಹೋಗಿರಬೇಕು ಮೋಸ್ಟ್ಲಿ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಅಲ್ಲಿನ ಅಡ್ರೆಸ್ ತಗೊಂಡು ಶ್ರುತಿ, ಸೂರ್ಯ ಮತ್ತು ಮೀನಾ ಇನ್ನೊಂದು ಸ್ಟುಡಿಯೋಕ್ಕೆ ಹೋಗ್ತಾರೆ. ಆದರೆ ಅಲ್ಲಿಯೂ ಕೂಡ ಶ್ರುತಿ ಇರುವುದಿಲ್ಲ. ಆವಾಗ ಅಲ್ಲಿ ವರ್ಕ್ ಮಾಡುವ ಒಬ್ಬ ಹುಡುಗನ ಹತ್ರ ಕೇಳಿದಾಗ, ಇಷ್ಟೊತ್ತು ಶ್ರುತಿ ಇಲ್ಲೇ ಇದ್ದಿದ್ರು, ಇವಾಗ ಜಸ್ಟ್ ಒಂದು 5 ನಿಮಿಷ ಆಯಿತು ಇಲ್ಲಿಂದ ಹೊರಡಿ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಅವರು ಎಲ್ಲಿಗೆ ಹೋದ್ಲು ಅಂತ ಹೇಳಿ ಏನಾದರೂ ಗೊತ್ತುಂಟ ಅಂತ ಕೇಳಿದಾಗ ಆ ಹುಡುಗ ಹೇಳ್ತಾನೆ, ಗೊತ್ತಿಲ್ಲ, ಆದರೆ ಅಸಿಸ್ಟೆಂಟ್ ಮ್ಯಾನೇಜರ್ ಹತ್ರ ಏನೋ ಕೇಳ್ತಾ ಇದ್ರು, ಅದನ್ನು ಮಾತ್ರ ನಾನು ನೋಡಿದ್ದೆ ಅಂತ ಹೇಳಿದಾಗ, ಹೌದಾ, ಏನು ಮಾತಾಡ್ಕೊಳ್ತಿದ್ರು ಅಂತ ಹೇಳಿ ಏನಾದರೂ ಗೊತ್ತಾಯ್ತು ಅಂತ ಕೇಳಿದಾಗ, ಏನೋ ಲಾಯರ್, ಯಾರ್ದೋ ಲಾಯರ್ ಹೆಸರು ಹೇಳಿ ಆ ಲಾಯರ್ ಅಡ್ರೆಸ್ಸನ್ನು ಕೇಳ್ತಾ ಇದ್ರು ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಹಾಗಾದರೆ ಆ ಲಾಯರ್ ಯಾರು ಅಂತ ಹೇಳಿ ಗೊತ್ತುಂಟಾ ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ನಮಗೆ ಆ ಲಾಯರ್ ಅಡ್ರೆಸ್ ಬೇಕು, ಸ್ವಲ್ಪ ಕೊಡ್ತೀರಾ ಅಂತ ಕೇಳಿದಾಗ ಆ ಹುಡುಗ ಸರಿ ಆಯಿತು ಅಂತ ಹೇಳಿ ಲಾಯರ್ ಹೆಸರನ್ನು ಹಾಗೆ ಆ ಅಡ್ರೆಸ್ಸನ್ನು ಕೊಡ್ತಾರೆ. ನಂತರ ಸೂರ್ಯ ಮತ್ತು ಮೀನಾ ಇಬ್ಬರು ಕೂಡ ಲಾಯರ್ನ ಹುಡ್ಕೊಂಡು ಲಾಯರ್ ಆಫೀಸ್ಗೆ ಹೋದಾಗ ಅಲ್ಲಿ ಶ್ರುತಿಯನ್ನು ನೋಡಿ ಮೀನಾ ಮತ್ತು ಸೂರ್ಯ ಶಾಕ್ ಆಗ್ತಾರೆ. ಆವಾಗ ಮೀನಾ ಹೋಗಿ ಕೇಳ್ತಾಳೆ, ಏನು ಶ್ರುತಿ ಇಲ್ಲಿದ್ದೀಯಾ ಅಂತ ಕೇಳಿದಾಗ ಶ್ರುತಿ ಹೇಳ್ತಾಳೆ, ನನಗೆ ಸ್ವಲ್ಪ ಕೆಲಸ ಇದ್ದಿತ್ತು ಇಲ್ಲಿ, ಹಾಗಾಗಿ ಬಂದೆ, ಆದರೆ ನೀವೇನು ಇಲ್ಲಿ ಅಂತ ಕೇಳಿದಾಗ ಮೀನಾ ಹೇಳ್ತಾಳೆ, ರವಿ ನೀನು ಕಾಣ್ತಾ ಇಲ್ಲ ಅಂತ ಹೇಳಿ ತುಂಬಾನೇ ಗಾಬರಿಯಾಗಿದ್ದಾನೆ, ಹಾಗಾಗಿ ನಿನ್ನನ್ನು ಹುಡ್ಕೊಂಡು ಸ್ಟುಡಿಯೋಕ್ಕೆಲ್ಲ ಹೋಗಿ ಆಮೇಲೆ ಇಲ್ಲಿ ಬಂದೆ ಅಂತ ಹೇಳಿ ವಿಷಯ ತಿಳಿಸಿದಾಗ ಶ್ರುತಿ ಹೇಳ್ತಾಳೆ, ಓ ಅದಕ್ಕ ಅಂತ ಹೇಳಿ ಸುಮ್ಮನಾಗ್ತಾಳೆ. ಆವಾಗ ಮೀನಾ ಕೇಳ್ತಾಳೆ, ಆದರೆ ಶ್ರುತಿ ಯಾಕೆ ನೀನು ಇಲ್ಲಿಗೆ ಬಂದಿದ್ದೀಯಾ ಅಂತ ಹೇಳಿ, ನೀನು ಈಗ ಕಾಣ್ತಾ ಇಲ್ಲ ಅಂತ ಹೇಳಿ ರವಿ ಎಷ್ಟು ಗಾಬರಿಯಾಗಿದ್ದಾನೆ ಅಂತ ಗೊತ್ತಾ ನಿನಗೆ ಅಂತ ಕೇಳಿದಾಗ ಶ್ರುತಿ ಹೇಳ್ತಾನೆ, ಇಲ್ಲ ಮೀನವರೇ, ನೀವು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀರಾ, ನಾನು ಕಾಣ್ತಾ ಇಲ್ಲ ಅಂತ ಹೇಳಿ ರವಿ ಯಾವುದೇ ರೀತಿ ಗಾಬರಿ ಆಗುದಿಲ್ಲ, ಅವನಿಗೆ ತುಂಬಾನೇ ಖುಷಿಯಾಗಿರುತ್ತೆ ಅಂತ ಹೇಳಿದಾಗ, ಇಲ್ಲ ಶ್ರುತಿ ನೀನು ಕಾಣ್ತಾ ಇಲ್ಲ ಅಂತ ಹೇಳಿ ಅವನು ಎಲ್ಲ ಕಡೆ ಹುಡುಕಿ ಇವಾಗ ಯಾರಿಗೂ ಗೊತ್ತಾಗಬಾರ್ದು ಅಂತ ಹೇಳಿ ಅಲ್ಲಿ ಪ್ರೋಗ್ರಾಮ್ಗೆ ಹೋಗಿದ್ದಾನೆ, ನಮ್ಮಿಬ್ಬರನ್ನ ನಿನ್ನನ್ನು ಹುಡುಕ್ಲಿಕ್ಕೆ ಕಳಿಸಿದ್ದಾನೆ ಶ್ರುತಿ, ಬನ್ನಿ ಹೋಗುವ ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ಇಲ್ಲ ಮೀನವರೇ, ನಾನು ಬರುವುದಿಲ್ಲ, ರವಿ ಯಾವ ರೀತಿ ಅಂತ ಹೇಳಿ ಹಾಗೆ ಅವನ ಕ್ಯಾರೆಕ್ಟರ್ ಏನು ಅಂತ ಹೇಳಿ ನನಗೆ ಚೆನ್ನಾಗಿ ಅರ್ಥ ಆಯಿತು, ನಾನು ಕೂಡ ಇಷ್ಟು ದಿನ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೆ, ಆದರೆ ಇವತ್ತು ಗೊತ್ತಾಯಿತು ಅವನೊಬ್ಬ ಚೀಟರ್ ಅಂತ ಹೇಳಿ, ಅದಕ್ಕೋಸ್ಕರನೇ ನಾನು ಅವನಿಗೆ ಡಿವೋರ್ಸ್ ಕೊಡಬೇಕು ಅಂತ ಹೇಳಿ ಲಾಯರ್ ಹತ್ರ ಬಂದಿರೋದು ಅಂತ ಹೇಳಿದಾಗ ಮೀನಾ ಮತ್ತು ಸೂರ್ಯಗೆ ಶಾಕ್ ಆಗಿ, ಏನ್ ಶ್ರುತಿ ಹಾಗೆ ಹೇಳ್ತಿದ್ಯಾ ಅಂತ ಮೀನಾ ಕೇಳ್ತಾಳೆ. ಈ ಕಡೆ ಪ್ರೋಗ್ರಾಮ್ಗೆ ಎಲ್ಲರೂ ಬಂದು ಶ್ರುತಿನೇ ಬರದೇ ಇರುವಾಗ ಎಲ್ಲರಿಗೂ ಕೂಡ ಅನುಮಾನ ಬರುತ್ತೆ. ಆವಾಗ ಶಾಂತಿ ರವಿ ಹತ್ರ ಬಂದು, ಯಾಕೆ ರವಿ ಶ್ರುತಿ ಹತ್ರ ಏನಾದರೂ ಜಗಳ ಮಾಡ್ಕೊಂಡೆ ನೀನು ನಿನ್ನ ಹೆಂಡ್ತಿನ ಸರಿಯಾಗಿ ಕಂಟ್ರೋಲಲ್ಲಿ ಇಟ್ಕೊಳ್ಳದೆ ಇರೋದಕ್ಕೆ ಇವತ್ತು ಈ ರೀತಿಯೆಲ್ಲ ಆಗಿರೋದು ಅಂತ ಹೇಳಿದಾಗ ರವಿ ಹೇಳ್ತಾನೆ, ಇಲ್ಲ ಅಮ್ಮ, ಯಾಕೆ ಈ ರೀತಿಯೆಲ್ಲ ಮಾತಾಡ್ತಾ ಇದೀಯಾ? ಅವಳು ಡಬ್ಬಿಂಗಿಗೆ ಹೋಗಿದ್ದಾಳೆ ಅಷ್ಟೇ, ಸ್ವಲ್ಪ ಲೇಟಾಗಿರಬೇಕು, ಬರ್ತಾಳೆ ಬಿಡು ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ನೀನು ಸುಳ್ಳು ಹೇಳ್ತಿದ್ಯಾ ಅಂತ ಹೇಳಿ ನನಗೆ ಅನಿಸ್ತಿದೆ ಕಣೋ ಅಂತ ಹೇಳಿದಾಗ ರವಿ ಹೇಳ್ತಾನೆ, ಇಲ್ಲ ಅಮ್ಮ, ಒಂದು ಕೆಲಸ ಮಾಡು, ಪ್ರೋಗ್ರಾಮ್ ಎಲ್ಲ ಶುರುವಾಗಿದೆ ಅಲ್ವಾ, ಟೈಮ್ ಆಗ್ತಿದೆ, ಹಾಗಾಗಿ ಶ್ರುತಿ ಬರೋ ತನಕ ನೀನು ಮತ್ತು ನಿನ್ನ ಟೀಮ್ ಅವ್ರ ಹತ್ರ ಡ್ಯಾನ್ಸ್ ಮಾಡಲಿಕ್ಕೆ ಹೇಳು ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಇಲ್ಲ ಕಣೋ, ನನಗೆ ಅದೆಲ್ಲ ಆಗೋದಿಲ್ಲ ಅಂತ ಹೇಳಿದಾಗ ರವಿ ಮತ್ತೆ ಹಠ ಮಾಡ್ತಾನೆ. ಆವಾಗ ಶಾಂತಿ ಆಯ್ತು ಸರಿ ಅಂತ ಹೇಳಿ, ನಾನಿವಾಗ ಹುಡುಗರನ್ನ ಫಸ್ಟ್ ಬಿಡ್ತೀನಿ, ಆಮೇಲೆ ನಾನು ಡ್ಯಾನ್ಸ್ ಮಾಡ್ತೀನಿ ಅಂತ ಹೇಳಿ ಹುಡುಗರಿಗೆ ಸ್ಟೇಜ್ ಮೇಲೆ ಹೋಗಿ ಡ್ಯಾನ್ಸ್ ಮಾಡಲಿಕ್ಕೆ ಹೇಳ್ತಾಳೆ. ನಂತರ ಹುಡುಗರು ಡ್ಯಾನ್ಸ್ ಮಾಡಿ ಆಗಿದ್ಮೇಲೆ ಶಾಂತಿ ಸ್ಟೇಜ್ಗೆ ಹೋಗಿ ಭರತನಾಟ್ಯ ಮಾಡ್ತಾಳೆ. ಆವಾಗ ಶಾಂತಿ ಮಾಡಿರುವ ಭರತನಾಟ್ಯ ನೋಡಿ ಎಲ್ರಿಗೂ ಖುಷಿಯಾಗಿ ಕ್ಲ್ಯಾಪ್ಸನ್ನು ಹಾಕ್ತಾರೆ. ಆವಾಗ ಶಾಂತಿ ತುಂಬಾ ಗರ್ವ ಪಡ್ತಾ ನಿಂತ್ಕೊಂಡಿರ್ತಾಳೆ. ಈ ಕಡೆ ಶ್ರುತಿ ಪ್ರೋಗ್ರಾಮ್ಗೆ ಬರದೇ ಇರೋದನ್ನು ನೋಡಿ ವಾಸುದೇವ್ ಶೀಲನ ಹತ್ರ ಹೇಳ್ತಾನೆ, ಶೀಲಾ ಯಾಕೆ ನಮ್ಮ ಮಗಳು ಇಷ್ಟೊತ್ತಾದರೂ ಬರಲಿಲ್ಲ? ಈ ರವಿ ಮತ್ತು ಶ್ರುತಿ ಮಧ್ಯೆ ಏನಾದರೂ ಜಗಳ ಆಗಿರ್ಬೋದಾ ಅಂತ ಹೇಳಿದಾಗ ಶೀಲಾ ಹೇಳ್ತಾಳೆ, ಹೌದು ರೀ, ನನಗೂ ಅದೇ ಕೂಡ ಅರ್ಥ ಆಗ್ತಾ ಇಲ್ಲ, ನನಗೆ ನಿಮಗೆ ನನಗೂ ಕೂಡ ಅನುಮಾನ ಬರ್ತಾ ಇದೆ. ಶ್ರುತಿ ಖುಷಿ ಖುಷಿಯಾಗಿ ಇಂಥ ಪ್ರೋಗ್ರಾಮ್ನಲ್ಲೆಲ್ಲ ಅಟೆಂಡ್ ಮಾಡ್ತಾಯಿದ್ಲು, ಇವಾಗ ತಂದೆ ಆ್ಯನಿವರ್ಸರಿ ಅಂತ ಹೇಳಿದ ಮೇಲೆ ಅವಳು ಇಷ್ಟೊತ್ತಿಗಾಗಲೇ ಬರಬೇಕಿತ್ತು, ಆದರೆ ಇಷ್ಟೊತ್ತಾದರೂ ಬಂದಿಲ್ಲ ಅಂತ ಹೇಳಿದರೆ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿ ನನ್ನ ಮನಸ್ಸು ಹೇಳ್ತಾ ಇದೆ ರೀ ಅಂತ ಹೇಳಿದಾಗ ವಾಸುದೇವ್ ಹೇಳ್ತಾನೆ, ಒಂದು ವೇಳೆ ನನ್ನ ಅನುಮಾನ ಏನಾದರೂ ನಿಜ ಆಗಿ ರವಿ ಮತ್ತು ಶ್ರುತಿ ಏನಾದರೂ ಜಗಳ ಮಾಡಿಕೊಂಡು ಅದೇ ಕಾರಣಕ್ಕೆ ಶ್ರುತಿ ಏನಾದರೂ ಇಲ್ಲಿಗೆ ಬಂದಿಲ್ಲ ಅಂತ ಹೇಳಿದರೆ ನಾನು ಮಾತ್ರ ಈ ರವಿನ ಹಾಗೆ ರವಿ ಮನೆಯವ್ರನ್ನ ಸುಮ್ಮನೆ ಬಿಡೋದಿಲ್ಲ, ಅವರಿಗೆ ಯಾವ ರೀತಿಯಾದ ಗತಿ ಕಾಣಿಸ್ತೀನಿ ಅಂತ ಹೇಳಿ ನೋಡ್ತಾ ಇರು. ಈ ವಾಸುದೇವನ ಎದುರು ಹಾಕೊಂಡ್ರೆ ಯಾವ ಪರಿಸ್ಥಿತಿ ಬರುತ್ತೆ ಅಂತ ಹೇಳಿ ನಾನು ಇವರಿಗೆ ಇವತ್ತು ತೋರಿಸ್ತೀನಿ, ಇನ್ನೊಂದು ಸ್ವಲ್ಪ ಹೊತ್ತು ನೋಡ್ತೀನಿ, ಅವತ್ತು ಅಷ್ಟೊತ್ತಿಗೂ ನನ್ನ ಮಗಳು ಬಂದಿಲ್ಲ ಅಂತ ಹೇಳಿದರೆ ಈ ವಾಸುದೇವ್ ಯಾರು ಅಂತ ಹೇಳಿ ಇವತ್ತು ಗೊತ್ತು ಮಾಡಿಸ್ತೀನಿ ಅಂತ ಹೇಳಿ ವಾಸುದೇವ್ ಮತ್ತು ಶೀಲಾ ಇಬ್ಬರು ಕೂಡ ರವಿ ಹತ್ರ ಹೋಗಿ ಯಾಕೆ ಶ್ರುತಿ ಇಷ್ಟೊತ್ತಾದರೂ ಬಂದಿಲ್ಲ ಅಂತ ಹೇಳಿ ಕೇಳಿದಾಗ ರವಿ ಹೇಳ್ತಾನೆ, ಅದೇ ಸ್ಟುಡಿಯೋದಲ್ಲಿ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆಯಂತೆ, ಹಾಗಾಗಿ ಅದನ್ನು ಮುಗಿಸ್ಕೊಂಡೇ ಬರ್ತೀನಿ ಅಂತ ಶ್ರುತಿ ಹೇಳಿದ್ದಾಳೆ, ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ಬರ್ಬೋದು ಅಂತ ಹೇಳಿ ರವಿ ಅಲ್ಲಿಂದ ಹೊರಡ್ತಾನೆ. ಆವಾಗ ಶೀಲಾ ಮತ್ತು ವಾಸುದೇವ್ ಅನುಮಾನ ಇನ್ನೂ ಕೂಡ ಜಾಸ್ತಿಯಾಗಿ ಏನೋ ನಡೆದಿದೆ, ಆದರೆ ಈ ರವಿ ಅದನ್ನು ಮುಚ್ಚಿಡ್ತಿದ್ದಾನೆ, ಹೇಗಾದರೂ ಮಾಡಿ ಅದೇನು ಅಂತ ಹೇಳಿ ನಾನು ತಿಳ್ಕೊಳ್ಬೇಕು ಅಂತ ಹೇಳಿ ಇಬ್ಬರು ಕೂಡ ಚಡಪಡಿಸ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ.